ನಮಸ್ತೆ.
ನಮಸ್ತೆ.
ಹೇಳಿ ಸರ್, ರಾಮನವಮಿ ಪ್ರಯುಕ್ತ ಏನೇನೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ?
ಈಗ ನಮ್ಮ ಶ್ರೀರಾಮ ಲೈಫ್ ಕೇರ್ ಹಾಸ್ಪಿಟಲಿಂದ ವಿವಿಧ ಕಾರ್ಯಕ್ರಮಗಳನ್ನ ಅಂತ ಏನಿಲ್ಲ, ವಿಶೇಷವಾಗಿ ಬಂದಂಥವ್ರಿಗೆ ಬೆಳಗ್ಗೆಯಿಂದಲೂ ಪಾನಕ, ಮಜ್ಜಿಗೆ, ಹೆಸರುಬೇಳೆಯನ್ನ ವಿಶೇಷವಾಗಿ ಪೂಜೆ ಮಾಡಿ ಎಲ್ಲರಿಗೂ ಭಕ್ತ ಪ್ರತಿಯೊಬ್ಬರು ಶ್ರೀರಾಮನವಮಿಯ ಪ್ರಯುಕ್ತ ಹಂಚ್ತಾ ಇದ್ದೀವಿ. ಇದು ನಿರಂತರವಾಗಿ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ ನಾವು. ಮತ್ತೆ ಹಾಗೆ ಹಾಸ್ಪಿಟಲಲ್ಲೂ ವಿಶೇಷವಾಗಿ ಎಲ್ಲ ಅತಿ ಕಡಿಮೆಯ ರಿಯಾಯಿತಿಯಲ್ಲಿ ಬಡವರಿಗಿರ್ಬೋದು ಮತ್ತೆ ಇವರಿಗೆಲ್ಲ ಚಿಕಿತ್ಸೆ ನಾವು ಪ್ರತಿ ವರ್ಷನೂ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಬಂದ್ಬಿಟ್ಟು ತುಂಬಾ ಹಳೆ ಹಾಸ್ಪಿಟಲ್ಲು, ಇದೇನಿಲ್ಲ ಅಂದ್ರೆ ಒಂದು ಇಪ್ಪತ್ತ್ಮೂರು ವರ್ಷದ ಹಾಸ್ಪಿಟಲ್ಲು. ಈಗ ನಿರಂತರವಾಗಿ ಒಂದು ನಾಲ್ಕು ವರ್ಷದಿಂದನೂ ಕಂಟಿನ್ಯೂ ನಿರಂತರವಾಗಿ ಮಾಡ್ಕೊಂಡು ಬರ್ತಾರೆ. ಯುವ ಪೀಳಿಗೆಗೆ ನಮ್ಮ ಸಂಸ್ಕೃತಿನ ಮರಿಬೇಡಿ ಅಷ್ಟೇ. ಅದು ನಮ್ಮ ಸಂಸ್ಕೃತಿಯ ಒಂದು ಬುನಾದಿ, ಅದನ್ನ ಯಾರೂ ಮರಿಬಾರ್ದು, ಅದನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕು. ನಮ್ಮ ಹಿಂದಿನಿಂದ ಏನ್ ಸಂಸ್ಕೃತಿ ಬಂದಿದೆಯೋ ಅದನ್ನ ಬೆಳೆಸ್ಕೊಂಡು ಉಳಿಸ್ಕೊಂಡು ಹೋಗ್ಬೇಕು ಅಂತ ಹೇಳಿ. ಎಲ್ರಿಗೂ ಒಂದು ಹಬ್ಬ, ಸರ್ವರಿಗೂ ಒಂದು ಹಬ್ಬ ಇದು. ಯಾಕೆಂದ್ರೆ ಇದು ಯಾವುದೇ ಒಂದು ಭೇದ ಭಾವ ಇಲ್ದಿರ, ಯಾವುದೇ ಒಂದು ಇದಿಲ್ದಿರ ಪ್ರಕೃತಿ, ಶ್ರೀರಾಮ ಅಂದ್ರೆ ಒಂದು ಪ್ರಕೃತಿ, ಪ್ರಕೃತಿ ಪ್ರತಿಯೊಬ್ಬರಿಗೂ ಬೇಕಾಗಿರೋದ್ರಿಂದ ಪ್ರತಿಯೊಬ್ಬರಿಗೂ ಒಂದು ಹಬ್ಬ. ಸಂಸ್ಕೃತಿ ಬಗ್ಗೆ ಎಲ್ಲ ವಿದ್ವಾಂಸರು ಮಾತಾಡ್ತಾರೆ ಇವರೇ. ನಾವು ಪ್ರತಿಯೊಬ್ಬರಿಗೂ ಚಿಕಿತ್ಸೆ, ನಮ್ಗೆ ಬಡವ ಬಲ್ಲಿಗ ಅಂತ ಭೇದ ಭಾವ ಇಲ್ಲ, ಜಾತಿ ಭೇದ ಭಾವ ಅಂತ ಇಲ್ಲ, ಪ್ರತಿಯೊಬ್ಬರಿಗೂ ಆರೋಗ್ಯನೇ ಮುಖ್ಯ. ಆರೋಗ್ಯ ಭಾರತ ಆಗ್ಬೇಕು ಅನ್ನೋದೇ ಇಂಪಾರ್ಟೆಂಟ್.
ತಮ್ಮ ಪರಿಚಯ ಹೇಳಿ ಸರ್.
ನಾನಿಲ್ಲಿ ಹಾಸ್ಪಿಟಲ್ ಅಡ್ಮಿನಿಸ್ಟ್ರೇಷನ್ ನಂಜುಂಡೇಶ್ವರ ಅಂತ ಹೇಳಿ. ಸೊ ನಮ್ಮಲ್ಲಿ ಒಂದು ಒಳ್ಳೆ ಇಪ್ಪತ್ನಾಲ್ಕು ಜನ ಡಾಕ್ಟರ್ಸ್, ಒಳ್ಳೆ ಟೀಮ್ ಇದೆ, I C U ಇದೆ. ಮತ್ತೆ ಬಡವರಿಗೆ ರಿಯಾಯಿತಿಯಲ್ಲಿ ಜನರಲ್ ವಾರ್ಡು ಅಲ್ಲಿ ನಾವು ಬಡವರಿಗೆ ಆದಷ್ಟು ರಿಯಾಯಿತಿಯಲ್ಲಿ ಚಿಕಿತ್ಸೆಯನ್ನು ಕೊಡ್ತಾ ಇದೀವಿ. ಗುಣಮಟ್ಟದ ಚಿಕಿತ್ಸೆಗೆ ಒತ್ತು ಕೊಡ್ತೀವಿ.
Thank you sir.
Jai Shriram.
ಜೈ ಶ್ರೀರಾಮ್.
ಈ ದಿನ ಅತ್ಯಂತ ಪವಿತ್ರವಾದ ದಿನ. ಅಯೋಧ್ಯೆಯಲ್ಲಿ ರಾಮ ಜನ್ಮಭೂಮಿಯಲ್ಲಿ ಈ ದಿನ ಅತ್ಯಂತ ವಿಜೃಂಭಣೆಯಿಂದ ಶ್ರೀರಾಮನವಮಿ ಕಾರ್ಯಕ್ರಮ ನಡೀತಾ ಇದೆ. ಅಲ್ಲಿ ಲಕ್ಷಾಂತರ ಜನ, ಹತ್ತು ಲಕ್ಷ ಜನ ಇವತ್ತು ಸೇರೋರಿದ್ದಾರೆ. ಇದು ಪ್ರತಿ ವರ್ಷದಂತೆ ಈ ವರ್ಷ ನಾವು ಈ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಶ್ರೀರಾಮನವಮಿ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಬೆಳಗ್ಗೆ ಭಜನಾ ಕಾರ್ಯಕ್ರಮ ನಡೀತು, ಈಗ ಪ್ರಸಾದ ವಿನಿಯೋಗ ನಡೀತಾ ಇದೆ. ಈಗ ತಾನೇ ನಮ್ಮ ಪ್ರಧಾನ ಅರ್ಚಕರು ಇಲ್ಲೇ ಇದ್ದಾರೆ, ನಾಗರಾಜ್ ಅವರು. ಈಗ ತಾನೇ ಮಹಾಮಂಗಳಾರತಿ ಮುಗ್ದಿದೆ. ಹಾಗಾಗಿ ಭಕ್ತರೆಲ್ಲ ಬಂದು ಇವತ್ತು ಪ್ರಸಾದವನ್ನು ಸ್ವೀಕರಿಸ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಇಲ್ಲಿ ಭಜನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ವಿ. ನಮ್ಮ ವಿಶ್ವ ಹಿಂದೂ ಪರಿಷತ್ ಕಾರ್ಯಕರು ಕಾರ್ಯಕರ್ತರು ಆರ್ ಎಸ್ ಎಸ್ ಕಾರ್ಯಕರ್ತರು ಎಲ್ಲ ಇಲ್ಲಿ ಸೇರಿದ್ದಾರೆ.
ಯುವಕರಿಗೆ ಮರ್ಯಾದಾ ಪುರುಷೋತ್ತಮ, ಅವನು ಪುರುಷೋತ್ತಮ ಅಂದರೆ ಪುರುಷರಲ್ಲಿ ಉತ್ತಮ, ಮರ್ಯಾದಾ ಪುರುಷೋತ್ತಮ ಅಂದರೆ ಆ ಪುರುಷೋತ್ತಮರಿಗಿಂತ ಅತ್ಯಂತ ಶ್ರೇಯೋವಂತನಾದ ವ್ಯಕ್ತಿ. ಅವನು ಯಾರು ಅಂದರೆ ಶ್ರೀರಾಮಚಂದ್ರ. ಅವನಲ್ಲಿರ್ತಕ್ಕಂಥ ಆದರ್ಶ ಗುಣಗಳೇನೇನಿದೆ ಆ ಗುಣಗಳನ್ನು ನಾವು ಬೆಳೆಸ್ಕೊಳ್ಬೇಕು. ಅವನು ತಂದೆ ತಾಯಿಗಳಿಗೆ ಎಷ್ಟು ಗೌರವ ಕೊಟ್ಟ, ಹದಿನಾಲ್ಕು ವರ್ಷ ಕಾಡಿಗೆ ಅವ್ರ ಮಾತಿಗೋಸ್ಕರ ಹೋದ ಅಲ್ವಾ. ಹಾಗಾಗಿ ಸಮಾಜದ ಪ್ರಜೆಗಳಿಗೋಸ್ಕರ ಈ ದೇಶದಲ್ಲಿ ವಿಶ್ವದಲ್ಲಿ ಇರ್ತಕ್ಕಂಥ ಪಕ್ಷಿ ಪ್ರಾಣಿ ಮೊದಲುಗೊಂಡು ಪ್ರತಿಯೊಂದನ್ನು ಜೋಡಿಸ್ಕೊಂಡು ಈ ಸಮಾಜವನ್ನು ಉಳಿಸುವ ಕೆಲಸವನ್ನು ಮಾಡಿದಂಥ ಶ್ರೀರಾಮಚಂದ್ರ. ಹಾಗಾಗಿ ಈ ಸಂದೇಶ ಅವ್ರ ಜೀವನದಲ್ಲೇ ಇದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ತಮ್ಮ ಹೆಸರು ಹೇಳಿ.
ಕೇಶವಮೂರ್ತಿ, ಹಿರಿಯ ಕಾರ್ಯಕರ್ತ.
Thank you sir.
ಎಲ್ರಿಗೂ ಶ್ರೀರಾಮನವಮಿಯ ಶುಭಾಶಯಗಳು. ಈ ವರ್ಷದ ಶ್ರೀರಾಮನವಮಿ ತುಂಬ ಶ್ರೇಷ್ಠ ಮತ್ತು ವಿಭಿನ್ನವಾಗಿ ಎಲ್ಲ ಕಡೆಯಿಂದ ಆಚರಿಸ್ತಾ ಇದ್ದಾರೆ. ಯಾಕೆ ಅಂದರೆ ಸತತ ಪ್ರಯತ್ನದಿಂದ ಐನೂರು ವರ್ಷಗಳ ಹೋರಾಟ ಮತ್ತು ಯುದ್ಧದಿಂದ ನಮಗೆ ಅಯೋಧ್ಯೆ ವಾಪಸ್ ಸಿಕ್ಕಿದೆ. ಅಯೋಧ್ಯೆನ ಪಡ್ಕೊಳ್ಳೋದಕ್ಕೆ ಎಷ್ಟು ಸಾವಿರಾರು ಕೋಟ್ಯಾಂತರ ಜನ ಪ್ರಾಣತ್ಯಾಗ ಮಾಡಿದ್ದಾರೆ. ಅಯೋಧ್ಯೆ ಇವತ್ತು ನಮ್ಮ ಕೈಗೆ ಸೇರಿದೆ. ಆ ಖುಷಿಗೆ ಇಡೀ ಬೆಂಗಳೂರು ಮತ್ತು ಕರ್ನಾಟಕ ಜಿಲ್ಲೆ ಮತ್ತು ಇಡೀ ರಾಷ್ಟ್ರಾದ್ಯಂತ ಶ್ರೀರಾಮನವಮಿ ಹಬ್ಬನ ಎಲ್ಲ ಪ್ರತಿಯೊಂದು ಧಾರ್ಮಿಕ ಕ್ಷೇತ್ರಗಳು ಮತ್ತು ಶ್ರದ್ಧಾ ಕ್ಷೇತ್ರಗಳಲ್ಲಿ ಆಚರಿಸ ಆಚರಣೆ ಮಾಡಬೇಕು ಅನ್ನುವಂಥ ಸಂಕಲ್ಪನ ಅಯೋಧ್ಯ ರಾಮ ಮಂದಿರ ಓಪನ್ ಮಾಡಿದ್ದ ದಿವಸ ಎಲ್ಲರೂ ಸಂಕಲ್ಪ ತೊಟ್ಟಿದ್ದಾರೆ. ಅದೇ ರೀತಿ ಎಲ್ಲ ಕಡೆ ಕಾರ್ಯಕ್ರಮನೂ ನಡೀತಾ ಇದೆ. ಇದೇ ಸಹಕಾರವಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮತ್ತು ವಿಶ್ವ ಹಿಂದೂ ಪರಿಷತ್ತು, ಹಿಂದೂ ಜಾಗರಣ ವೇದಿಕೆ, ಶ್ರೀರಾಮ ಸೇನೆ ಮತ್ತು ಇನ್ನೇನು ಅನೇಕ ವಿವಿಧ ಸಂಘಟನೆಗಳು, ಹಿಂದೂ ಪರ ಸಂಘಟನೆಗಳು ಈಗ ತಾವು ಬಂದಿದ್ದೀರಿ. ತಾವೆಲ್ಲ ಸೇರಿಕೊಂಡು ಈ ಕಾರ್ಯಕ್ರಮನ ತುಂಬ ಅದ್ಧೂರಿಯಿಂದ ನಡೆಸ್ಕೊಟ್ಟಿದ್ದೀರಾ. ಇದೇ ರೀತಿ ಪ್ರತಿ ವರ್ಷದಲ್ಲೂ ನಾವು ಶ್ರೀರಾಮನವಮಿನ ಇದೇ ಇದೇ ಒಂದೇ ಧಾರ್ಮಿಕ ಕ್ಷೇತ್ರದಲ್ಲ, ಈ ಇಡೀ ರಸ್ತೆಯಲ್ಲಿ, ಈ ಇಡೀ ವಿಭಾಗದಲ್ಲಿ ನಾವು ವಿಜೃಂಭಣೆಯಿಂದ ನಡೆಸಬೇಕು ಅನ್ನೋದನ್ನ ಸಂಕಲ್ಪವನ್ನು ನಾವು ಈ ಈ ವರ್ಷ ತೊಟ್ಟಿದ್ದೇವೆ. ಎಲ್ಲೆಲ್ಲಿದ್ರು ಏನಿದ್ರು ಯಾವ ಕಾರ್ಯಕ್ರಮಕ್ಕೆ ಸೇರ್ಕೊಳ್ಳದೆ ಹೋದ್ರು ರಾಮನವಮಿ ಅಂತ ಮಾಡಿದಾಗ, ಕೃಷ್ಣಾಷ್ಟಮಿ ಅಂತ ಮಾಡಿದಾಗ, ಇನ್ನೊಂದು ಹಿಂದೂ ಕಾರ್ಯಕ್ರಮಗಳು ಮಾಡಿದಾಗ ಯಾರ್ಯಾರು ಎಲ್ಲೆಲ್ಲಿದ್ರು ಬಂದು ಸೇರ್ಕೋತಾರೆ ನೋಡಿ. ಅದು ರಾಮನವಮಿಗೆ ಇರುವಂಥ ತಾಕತ್ತು, ಹಿಂದೂ ಸಮಾಜಕ್ಕೆ ಇರುವಂಥ ತಾಕತ್ತು. ಈ ಜಾಗೃತಿ ನಾವು ಪ್ರತಿ ಮನೆ ಮನೆಗೂ ಮುಟ್ಟಿಸ್ಬೇಕು ಅನ್ನೋದೇ ಸಂಕಲ್ಪ. ಅವಾಗ ಹಿಂದೂ ರಾಷ್ಟ್ರ ಧರ್ಮರಾಜ್ಯ ಆಗತ್ತೆ ಅಂತ.
ತಮ್ಮ ಪರಿಚಯ ಹೇಳಿ.
ವಿವಾನ್, ವಿಶ್ವ ಹಿಂದೂ ಪರಿಷತ್, ವಿದ್ಯಾರ್ಥಿ ಕ್ಷೇತ್ರ, ಬೆಂಗಳೂರು ಜಿಲ್ಲೆ.
Thank you. ಏನು ರಾಮನವಮಿ ಹಬ್ಬದ ಪ್ರಯುಕ್ತ ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ ಈ ದೇವಸ್ಥಾನದಲ್ಲಿ?
ಸರ್, ಇದು ನಾವು ಪ್ರತಿ ವರ್ಷವೂ ಈ ಒಂದು ರಾಮನವಮಿ ಕಾರ್ಯಕ್ರಮ ಹಾಕೊಂಡು ಬರ್ತಾ ಇದ್ದೀವಿ. ರಾಮನವಮಿ ದಿವಸ ನೀರು ಮಜ್ಜಿಗೆ ಪಾನಕ, ಹೆಸರುಬೇಳೆ ಇವೆರಡು ವಿತರಣೆ ಮಾಡ್ತೀವಿ. ಹಾಗೂ ಸಾಯಂಕಾಲ ಪಾರಾಯಣ ಮಾಡಿಕೊಂಡಿರ್ತೀವಿ. ರಾಮನ ಬಗ್ಗೆ ಒಂದು ಸಂದೇಶವನ್ನು ಸಾರೋದ್ರ ಬಗ್ಗೆ ಒಂದು ಒಂದು ಸ ಒಂದು ಕಾರ್ಯಕ್ರಮ ಇಟ್ಕೊಂಡಿರ್ತೀವಿ. ಈ ಒಂದು ದೇವಸ್ಥಾನ ಆಂಜನೇಯ ದೇವಸ್ಥಾನ ಅಂತ ಮೊದಲು ಇದ್ದಿದ್ದು ಹಳೇ ಆಂಜನೇಯ ದೇವಸ್ಥಾನ. ಇದು ಈ ದೇವಸ್ಥಾನಕ್ಕೆ ಮುನ್ನೂರು ವರ್ಷಗಳ ಇತಿಹಾಸ ಇದೆ. ಇಲ್ಲೊಂದು ಅರಳಿ ಮರದ ಕಟ್ಟೆ ಇದೆ. ಅದು ಸುಮಾರು ಮುನ್ನೂರು ವರ್ಷಗಳ ಹಿಂದೆ ಇಂದ ಬೆಳೆದು ಬಂದಿದ್ದು, ಈ ಪುರಾತನ ಕಾಲದ್ದು. ಇದಕ್ಕೆ ಒಂದು ಸ ತನ್ನದೇ ಆದ ಒಂದು ಇದಿದೆ.
ಹಾಗೂ ಈ ಒಂದು ದೇವಸ್ಥಾನ ಒಂದು ಹಿರಿಯರು ಹಿಂದೆ ಅಸ್ಸಪ್ಪನವರು, ಮುನಿಂಟಪ್ಪನವರು, ನರಸಿಂಹನವರು, ನಾರಾಯಣಪ್ಪನವರು, ಬೆಳ್ಳಪ್ಪನವರು, ಇತರ ಮೇಧಾವಿಗಳು, ಧರ್ಮರ್ಷಿಗಳು ಈ ಒಂದು ದೇವಸ್ಥಾನದ ಫೌಂಡರ್ಗಳಾಗಿ ಕಾರ್ಯನಿರ್ವಹಿಸಿ ಅಭಿವೃದ್ಧಿ ನಡೆಸ್ಕೊಂಡು ಬಂದಿದ್ದಾರೆ. ಈಗ ಒಂದು ಈ ಒಂದು ದೇವಸ್ಥಾನದ ಅಧ್ಯಕ್ಷರಾಗಿ ನಮ್ಮ ಮುನಿಯಪ್ಪರು ಇದ್ದಾರೆ, ಸೆಕ್ರೆಟರಿಗಳಾಗಿ ಸುಂದರರಾಜರು ಇದ್ದಾರೆ, ಖಜಾಂಚಿಯಾಗಿ ನಾವು ಇದ್ದೀವಿ ವೆಂಕಟೇಶ್ ಕುಮಾರ್ ಅಂತ. ಹಾಗೂ ದೇವಸ್ಥಾನ ಮುನ್ನೂರು ವರ್ಷಗಳಿದೆ. ಹಾಗೂ ಅರ್ಚಕರಾಗಿ ಇವರಿದ್ದಾರೆ, ಈಶ್ವರ ದೇವಸ್ಥಾನ ರಘುರಾಮ್ ಭಟ್ರು ಅಂತಿದ್ದಾರೆ, ಹಾಗೂ ರವಿಯವರು ಇದ್ದಾರೆ. ನಮ್ಮ ಇವರು ಇನ್ನೊಬ್ಬರು ಬಂದಿಲ್ಲ, ಗೋಪಾಲ್ ಭಟ್ರು. ಊರಿಗೆ ಹಳೆಯ ದೇವಸ್ಥಾನ ಇದು, ಇದು ಮುನ್ನೂರು ವರ್ಷಗಳ ಇತಿಹಾಸ ಇದೆ. ಹಿಂದೆ ವ್ಯಾಸ ಮಹರ್ಷಿಗಳು ಬಂದು ಈ ದೇವಸ್ಥಾನವನ್ನು ಒಂದು ಉದ್ಭವ ಮಾಡಿ ಇದಕ್ಕೊಂದು ಪೂಜೆ ಮಾಡಿ ಕಲ್ಪಿಸಿ ಆಂಜನೇಯ ದೇವಸ್ಥಾನ ಅಂತ ಫಸ್ಟ್ ಇದ್ದಿದ್ದು, ಆಮೇಲೆ ಗಣಪತಿ ಬಂದ ದೇವಸ್ಥಾನ ಇದು ಮಾಡಿದ್ವಿ, ಆಮೇಲೆ ಈಶ್ವರನ ಮಾಡಿದ್ವಿ, ನಂತರ ವೆಂಕಟಸ್ವಾಮಿ, ಶ್ರೀದೇವಿ, ಭೂದೇವಿ ಈ ಒಂದು ದೇವಸ್ಥಾನ ಕೂಡ ಇದು ಮಾಡಿ ಒಂದು ಕಾರ್ಯಕ್ರಮ ನಡೆಸ್ಕೊಳ್ತಾ ಇದ್ದೀವಿ. ದಿವಸ ಕಾರ್ಯಕ್ರಮ ಇರುತ್ತೆ, ರಾತ್ರಿ ಎಲ್ಲ ಹರಿಕತೆ ಇರುತ್ತೆ, ಬೆಳಗಿನ ರಾತ್ರಿಯಿಂದ ರಾತ್ರಿವರೆಗೂ ಇದು ಮಾಡ್ತಾ ಇರ್ತೀವಿ, ಪ್ರಸಾದ ಅಂತೀವಿ. ಹಾಗೂ ವೈಕುಂಠ ಏಕಾದಶಿ ಸುಮಾರು ನಲವತ್ತೈದು ಐವತ್ತು ಸಾವಿರ ಜನ ವೈಕುಂಠ ಏಕಾದಶಿ ಸೇರ್ತಾರೆ. ನಮ್ಮ ಶ್ರೀದೇವಿ, ಭೂದೇವಿ, ವೆಂಕಟಸ್ವಾಮಿ ಸೇರ್ತಾರೆ. ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಿಂದ ನಡ್ಸ್ಕೊಂಡ್ಬರ್ತಾ ಇದ್ವಿ. ಹಿಂದೆ ಪೂರ್ವಿಕರು ಹೇಗೆ ನಡ್ಸ್ಕೊಂಡ್ಬರ್ತಾ ಇದ್ದಾರೆ ಅದನ್ನು ನಾವು ಮುಂದುವರ್ಸ್ಕೊಳ್ತಾ ಹೋಗ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮ ಹೋಗ್ತಾರೆ. ಇವತ್ತು ದಿವಸ ರಾಮನವಮಿ ದಿವಸ ಹೆಸರುಬೇಳೆ ಎಲ್ಲರಿಗೂ ಜನಗಳಿಗೆ ಕೊಡ್ತಾ ಇದ್ದೀವಿ. ಕಾಲ ಕಾಲಕ್ಕಾಗಿ ಮಳೆ ಆಗಲಿ, ಬೆಳೆ ಆಗಲಿ, ಭಕ್ತಾದಿಗಳು ಚೆನ್ನಾಗಿರಲಿ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡ್ಕೊಳ್ತಾ ಇದ್ದೀವಿ. ಈ ಒಂದು ಪ್ರೋತ್ಸಾಹ ಇದಕ್ಕೆ ಜನಗಳು ಕೂಡ ನಮಗೆ ಸಹಾಯ ಮಾಡಿ ಅಭಿವೃದ್ಧಿ ಬಗ್ಗೆ ಚಿಂತನೆ ಇಟ್ಕೊಂಡು ಸಹಾಯ ಮಾಡ್ತಾ ಇದ್ದಾರೆ. ಹಾಗೂ ಈ ಒಂದು ದೇವಸ್ಥಾನ ಎಲ್ಲರೂ ಚೆನ್ನಾಗಿ ನಡ್ಸ್ಕೊಂಡು ಬರ್ತಾ ಇದ್ದಾರೆ ಧರ್ಮರ್ಷಿಗಳು. ಅದ್ರ ಜೊತೆಗೆ ಇಲ್ಲಿ ವ್ಯವಸ್ಥಾಪಕರು ಅವರು ಕೂಡ ಕಾರ್ಯನಿರ್ವಹಿಸ್ಕೊಂಡು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಈ ಒಂದು ಈ ಒಂದು ಕಾರ್ಯಕ್ರಮವನ್ನು ನೀವು ತಗೊಳ್ಳೋ ಸೆರೆ ಹಿಡಿಯುವ T V news G.
ನಾನು ಚಿಕ್ಕ ಹುಡುಗರಿಂದ ಇಲ್ಲಿ ಒಂದು ಸ ಕಲ್ಲು ಮಂಟಪ ಇತ್ತು, ಆಂಜನೇಯನ ದೇವಸ್ಥಾನ ಒಂದು ಚಿಕ್ಕದಾಗಿ ಕಲ್ಲು ಮಂಟಪ ಇತ್ತು. ನಾವು ಚಿಕ್ಕ ಹುಡುಗರಲ್ಲಿ ಗೋಲಿ ಆಡೋಕ್ಕೆ ಬರ್ತಾ ಇದ್ವಿ ಅಲ್ಲಿ. ನಮ್ಮ ತಾತ ಮುತ್ತಾತ ಅವರೆಲ್ಲ ದೇವಸ್ಥಾನ ಮಾಡಿರೋರು, ಅವ್ರ ಹೆಸರು ನಾವು ಉಳಿಸ್ಕೊಂಡ್ ಬರ್ತಾ ಇದ್ದೀವಿ ಇಲ್ಲಿ ಗಂಟ. ನಾವು ಯಾವುದೇ ಧರ್ಮದರ್ಶಿಗಳು ಆಗಲಿ ಎಲ್ಲರೂ ಸೇರಿಕೊಂಡು ಕಾರ್ಯ ಮಾಡ್ತಾ ಇದ್ವಿ. ಅರ್ಚಕರು ಮತ್ತು ನಮ್ಮ ಸಿಬ್ಬಂದಿ ವರ್ಗ ಎಲ್ಲ ಸೇರಿ ಒಂದು ಮನೆ ಕುಟುಂಬ ಇದು, ಒಂದು ಕುಟುಂಬದ ಥರ ನಡ್ಸ್ಕೊಂಡ್ ಬರ್ತಾ ಇದ್ವಿ. ಯಾವುದೇ ಜಗಳ ಇಲ್ಲ, ಯಾವುದೇ ನಮ್ಮಲ್ಲಿ ನೋವಿಲ್ಲ, ಎಲ್ಲದರಿಂದ ನಾವು ನಡ್ಸ್ಕೊಂಬರ್ತಾ ಇದೀವಿ. ನಮ್ಮ ಸೆಕ್ರೆಟರಿ ಆಗಲಿ, ನಮ್ಮ ಖಜಾಂಚಿಗಳಾಗಲಿ, ಜಂಟಿ ಕಾರ್ಯದರ್ಶಿ ಆಗಲಿ, ಇವರೆಲ್ಲ ನಾವು ಧರ್ಮದರ್ಶಿಗಳು ಇಪ್ಪತ್ತೆಂಟು ಜನ ಇದ್ದೀವಿ. ಎಲ್ಲರಿಗೂ ವಂದನೆ ವಂದನೆ ಅಂತ ನಾನು ನಮಸ್ಕಾರ ಮಾಡ್ತೀನಿ.
ಹೇಳಿ
ಜೈ ಶ್ರೀರಾಮ್.
ಸರ್, ಏನು ಇವತ್ತು ಶ್ರೀರಾಮನವಮಿ ಪ್ರಯುಕ್ತ ಹಬ್ಬದ ರೀತಿ ಆಚರಿಸ್ತಾ ಇದ್ದೀರಾ? ಏನು ಇಲ್ಲಿ ಶ್ರೀನಗರ ಬಸ್ ಸ್ಟಾಪಲ್ಲಿ ಹೇಳಿ ಸರ್ ಅದು.
ಶ್ರೀರಾಮನ ಹಬ್ಬದ್ದು ಒಂದು ದೊಡ್ಡದೊಂದು ಅಯೋಧ್ಯೆದು ಒಂದು ಉದ್ಘಾಟನೆ ಉದ್ಘಾಟನೆ ಆದಾಗಿಂದ ಇಲ್ಲಿವರೆಗೂ ನಮಗೆ ಅದೊಂದು ಹಬ್ಬದ ಥರನೇ ಇದೆ. ಹಂಗಾಗಿ ಹಬ್ಬದ ಥರನೇ ವಾಪ ಇದು ಮಾಡ್ತಾ ಇದೀವಿ ನಾವು.
ಹೇಳಿ ಸರ್.
ಇವತ್ತಿಂದು ಕಾರ್ಯಕ್ರಮ ಬಂದ್ಬಿಟ್ಟು ಪಾನಕ ಮಾಡ್ತಾಯಿದ್ವಿ, ಮಜ್ಜಿಗೆ ಮಾಡ್ತಾಯಿದ್ದೀವಿ, ಆಮೇಲೆ ಕೋಸಂಬರಿ ಎಲ್ಲ ಮಾಡಿದ್ದೀವಿ. ಮಾಡಿ ಆ ನಾಡಿನ ಜನತೆಗೆ ಎಲ್ಲರಿಗೂ ಒಳ್ಳೇದಾಗಲಿ, ಮಳೆ ಇಲ್ಲ ಬೆಳೆ ಇಲ್ಲ, ಎಲ್ಲರಿಗೂ ಒಳ್ಳೇದಾಗಲಿ, ಬೆಳೆ ಆಗಲಿ ಮಳೆ ಬರಲಿ ಅಂತ ಕೇಳ್ಬೋದು ಭಗವಂತ. ಯುವ ಪೀಳಿಗೆಗಳು ಈ ಕಾರ್ಯಕ್ರಮಗಳು ಇನ್ನೂ ಹೆಚ್ಚಾಗಿ ಮಾಡ್ಬೇಕು. ಇದನ್ನು ದೇವ್ರ ಬಗ್ಗೆ ಭಕ್ತಿ ಇಟ್ಕೊಂಡು ಹೆಚ್ಚಾಗಿ ಮಾಡಿದ್ರೆ ಎಲ್ಲ ನಾಡಿನ ಜನತೆಗೆ ಎಲ್ಲರಿಗೂ ಒಳ್ಳೇದಾಗ್ತದೆ. ಹಿಂದುತ್ವ ಬಗ್ಗೆ ಪ್ರತಿಯೊಬ್ಬರೂ ತಿಳ್ಕೊಬೇಕಾದೇನು ಅಂತಂದರೆ, ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು. ನಾವು ಯಾವತ್ತು ಒಗ್ಗಟ್ಟಾಗಿರ್ತೀವಿ ಅವತ್ತು ನಮ್ಮ ಹಿಂದುತ್ವ ತುಂಬ ಚೆನ್ನಾಗಿರುತ್ತೆ.
ಹೇಳ್ತಾ ಇದ್ದೀರಾ?
ನಾನು ಇಪ್ಪತ್ತು ವರ್ಷದಿಂದ ಆಚರಣೆ ಮಾಡ್ತಾಯಿದ್ದೀನಿ. ಅದು ಶ್ರೀನಗರದಲ್ಲಿ ಇದೇ ಫಸ್ಟ್ ಮೊದಲ ಬಾರಿಗೆ ಮಾಡ್ತಿದ್ದೀವಿ.
ತಮ್ಮ ಪರಿಚಯ ಹೇಳಿ.
ಹಿಂದ್ಗಡೆ ಬಂದ್ಬಿಟ್ಟು ಜಿಮ್ ಇದೆ, ಇವರೆಲ್ಲ ರಾಯಲ್ ಫಿಟ್ನೆಸ್ಸು, ಇವರೆಲ್ಲ ಫ್ರೆಂಡ್ಸು ಎಲ್ಲ ಸೇರಿ ಈ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಎಲ್ಲ ಒಟ್ಟಿಗೆ ಎಲ್ಲ ಮಾಡ್ತಾಯಿದ್ದೀವಿ.
ಮಾಡ್ತಾ ಇದ್ದೀರಾ?
ಇನ್ನೊಂದೇನು ಅಂತಂದರೆ, ನಮ್ಮ ದೇವರಾಜ್ ವಿಶ್ವಕರ್ಮ ಟ್ರಸ್ಟ್ ಇದೆ, ಆ ಟ್ರಸ್ಟ್ ಕಡೆಯಿಂದನೂ ಮಾಡ್ತಾಯಿದ್ದೀವಿ.
ತಮ್ಮ ಪರಿಚಯ ಹೇಳಿ.
ಸರಿ, ಈ ವಿಶ್ವ ಟ್ರಸ್ಟ್ ಅಧ್ಯಕ್ಷ ಆಗಿದ್ದೀನಿ.
Thank you sir.
Jai Shriram, Jai Shriram, Jai Shriram.